ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ರೀ. ವಿಡಿಯೋ ಮಾಡೀನಿ ಅದ್ರ ಹಾಕಿಲ್ಲ ನೋಡ್ರಿ ಫ್ರೆಂಡ್ಸ. ಎಷ್ಟು ದಿವಸ ಆಯಿತು ಮೊಬೈಲಲ್ಲಿ ನೆಟ್ಟು ಸ್ಲೋ ಆಗಿ ಹೊಂಟದ್ರಿ, ಯಾಕಂತ ಗೊತ್ತಿಲ್ಲ. ರೀಚಾರ್ಜ್ ಮುಗಿಲ ಬಂದಿವಿ, ಸ್ಲೋ ಅಂತ ಹೊಂಟಿತ್ತು ನೋಡ್ರಿ. ಅದಕ್ಕೆ ಇವತ್ತು ವಿಡಿಯೋ ಹಾಕ್ಬೇಕಂತ ಅನ್ಕೊಂಡಿನ್ರಿ. ಇದು ವಿಡಿಯೋ ಯಾವಾಗ ಬರ್ತದಂತ ಗೊತ್ತಿಲ್ಲ ರೀ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ಒಂದು ಖುಷಿನ ಕೊಡಿ ಮತ್ತು ಆಸೆನ ಹುಟ್ಟಿಸಿ ಅಂತ ಕೇಳ್ಕೊತೀನಿ ರೀ. ಆ ಆಸೆ ಹುಟ್ಟಬೇಕಂದ್ರೆ ನಿಮ್ಮ ಸಪೋರ್ಟ್ ಇರ್ಬೇಕು ರೀ. ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಅಂದ್ರೆ ಎಲ್ಲರಿಗೂ ಅಂತ ಇಲ್ಲರಿ, ಕೆಲವೊಬ್ಬರು ನಮ್ಮಂಥವ್ರಿಗೆ ಚಿಕ್ಕ ಯೂಟ್ಯೂಬರ್ಸ್ಗೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ನೀವೇನು ಮಾತಾಡ್ತೀರಾ, ನೀವೇನು ಕಿಸಿತೀರಾ, ಈ ಥರ ಎಲ್ಲ ಮಾತಾಡ್ತಾರೆ ರೀ. ನಿಮ್ಮ ಒಂದು ಸಪೋರ್ಟ್ ಇದ್ದಕ್ಕೆ ಅವರು ಚಿಕ್ಕ ಚಿಕ್ಕ 0%ಇಂದ ಒಂದು 60%ವರೆಗೂ ಹೋಗ್ಯಾರ ರೀ. ಆದ್ರೆ ನಾಡಿನ ಜನತೆ ಮಾಡಿದ್ದು ಒಂದು ಸಪೋರ್ಟು ಅವ್ರಿಗೆ ಅದು ಅದ್ರ ಬಗ್ಗೆ ಕೃತಜ್ಞತೆನೇ ಇಲ್ಲರಿ. ಅಷ್ಟು ಚಿಕ್ಕ ಯೂಟ್ಯೂಬರ್ಸ್ ಅಂದ್ರೆ ಅಷ್ಟು ಕೇವಲವಾಗಿ ನೋಡ್ತಾರೆ ರೀ ಫ್ರೆಂಡ್ಸ. ಹಾಗಾಗಿ ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡೋಣ ರೀ. ಇವತ್ತು ಸಂಡೇ ರೀ, ಮನೇಲಿದ್ದೀನಿ ನೋಡಿರಿ ಫ್ರೆಂಡ್ಸ. ಸಂಡೇ ಮನೇಲಿ ಅಂತಂದ್ರು ನೋಡ್ರಿ 9 ಗಂಟೆಗೆ ಎದ್ರಿ, ನಿದ್ದೆನೇ ಬರಲಿಲ್ಲ. ಎದ್ದಿದ್ದು 7 ಗಂಟೆಗೆ. ಅದ್ರ ಹಾಗೆ ಓಡಾಡ್ಕೊಂಡು ಓಡಾಡ್ಕೊಂಡು ಮಲ್ಕೋಬೇಕಂತ ಮಲ್ಕೊಂಡ್ರೆ ನಿದ್ದೆನೇ ಬರಲಿಲ್ಲ ರೀ. ಮತ್ತು 9 ಗಂಟೆಗೆ ಎದ್ಬಿಟ್ಟು ನೀರು ಕಾಸಿ ಮನೆಯೆಲ್ಲ ಗುಡಿಸಿ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರಿ. ಮತ್ತು ಮನೆಯೆಲ್ಲ ಒರೆಸಿ ನೋಡ್ರಿ ಫ್ರೆಂಡ್ಸ್. ಒರೆಸಿ ಸ್ನಾನ ಮಾಡಿ ಬಟ್ಟೆ ಒಗೆದು ಪೂಜೆ ಮಾಡಿ, ಸ್ನಾನ ಮಾಡಿ ಪೂಜೆ ಮಾಡಿ ಬಟ್ಟೆ ಒಗ್ತೀನಿ ರೀ. ಎಲ್ಲ ಕೆಲಸ ಆಗ್ಯದ ನೋಡ್ರಿ. ಏನಾರ ಒಂದು ಸ್ವಲ್ಪ ಮಾಡ್ಕೊಂಬಂತ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡೋಣ ರೀ. ಮಕ್ಕಳಿಗೆ 10 ನಿಮಿಷದಲ್ಲೇ ಮಾಡ್ಕೊಡ್ಬೋದು ರೀ ನಾವು ಟಿಫಿನ್ಕ. ಏನು ಮಾಡಲಿ ಏನು ಮಾಡಲಿ ಅಂದಾಗ ಬೆಳಗ್ಗೆ ಈ ರೀತಿ ಹೆಲ್ದಿ ಫುಡ್ಡು ಮಾಡಿ ಮಕ್ಳಿಗೆ ಕೊಡ್ಬೋದು ರೀ, ಆರೋಗ್ಯಕರವಾಗಿರ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡೋಣ ರೀ. ಮತ್ತು ನಿಮಗೆ ಯಾವ್ಯಾವ ಥರದ ರೆಸಿಪಿ ಬೇಕಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕಡೆ ಕಾಯ್ಲಕ್ಕ ಇಟ್ಟಿನಿ ರೀ ನಾನು. ಇದಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಲತ್ತೀನಿ ನೋಡ್ರಿ. ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಂದ್ರೆ ಫಸ್ಟಿಗೆ ನಾನು ಇವನ್ನ ಚಲೋ ಹುರ್ಕೋತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಹಾಕಿ ಹುರ್ಕೊಂಡು ಮಾಡ್ಬೇಕು ರೀ, ಚಲೋ ಆತ ನೋಡ್ರಿ ಫ್ರೆಂಡ್ಸ್. ಹಾಗೆ ಮಾಡೋದ್ಕಿನ
ಒಂದು ಸ್ವಲ್ಪ ಎಣ್ಣೆ ಹಾಕಿ ನೋಡ್ರಿ ನಾನು. ಎಣ್ಣೆ ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೋಬೇಕ್ರಿ ಇವಕ್ಕ. ಇವು ಇದ್ದಿದ್ದಕ್ಕ ಉದ್ದುದ್ದಾಗಿದ್ದಕ್ಕ ಹುರ್ಕೊಳಕ್ಕೆ ಆಗತ್ತಿಲ್ಲ ರೀ, ಮುರಿಬೇಕಿತ್ತು ಇವಕ್ಕ. ನೋಡ್ರಿ ಫ್ರೆಂಡ್ಸ, ಈ ರೀತಿ ಹುರ್ಕೊಂಡಿನ್ರಿ ನಾನು. ಸಾಕ್ರಿ, ಇವು ತೆಗಿತೀನಿ ರೀ ನಾ ಈಗ. ನೋಡ್ರಿ, ಈ ರೀತಿ ಹುರ್ಕೊಂಡು ನೋಡ್ರಿ ನಾನು. ಜಾಸ್ತಿ ಬ್ಲ್ಯಾಕು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಅಷ್ಟೇ ಬ್ರೌನ್ ಕಲರಲ್ಲಿ ಹುರ್ಕೊಂಡು ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ. ಬರ್ರಿ, ಈಗ ಇವು ಹೆಂಗೆ ಮಾಡೋದಂತ ನೋಡ್ಕೊಂಬರನ್ರಿ. ಶಾವಿಗೆ ಏನು ಹುರ್ಕೊಂಡಿದ್ದಲ್ರಿ, ಅದೇ ಕಡೆದಾಗ ನಾ ಮಾಡ್ಲತ್ತೀನಿ ನೋಡ್ರಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೊಂಡು ಇದು ಕಾಯತನ ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ. ಎಣ್ಣೆ ಕಾಯ್ದಾದ್ಮೇಲೆ ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋತೀನಿ ರೀ. ಈ ಕಡೆ ನೋಡ್ರಿ, ಇಷ್ಟು ತೊಗೊಂಡು ನೋಡ್ರಿ ನಾನು. ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮೆಟೊ, ಒಂದು 5-6 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶೇಂಗಾ ರೀ, ಮತ್ತು ಒಂದು ಸ್ವಲ್ಪ ಕಡಿಪತ್ತ ಕೊತ್ತಂಬರಿ ಅದ ನೋಡ್ರಿ. ಇಷ್ಟು ತೊಗೊಂಡೇನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಕಾಯ್ದಾದ್ರೆ ಇದಕ್ಕೆ ಜೀರಿಗೆ ಹಾಕ್ತೀನಿ ನೋಡ್ರಿ.
ಜೀರಿಗೆ ಚಟಪಟ ಅಂತ ಅನ್ನೋವರೆಗೂ. ನಾಯಿ ಎಷ್ಟು ಬೊಗಳತ್ತ ನೋಡ್ರಿ ಹೊರಗ. ಈಗ ಕಡಿಪತ್ತ ಹಾಕೋತೀನಿ ನಾನು. ಕಡಿಪತ್ತ, ಕೊತ್ತಂಬರಿ ರೀ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಉಳ್ಳಾಗಡ್ಡಿ ಹಾಕಿ ಕೆಂಪಗಾಗೋವರೆಗೂ ನಾವು ಹುರ್ಕೋಬೇಕ್ರಿ ಇವಾಗ. ಆಮೇಲೆ ಶೇಂಗಾ ಬೀಜ ಹಾಕ್ತೀನಿ ರೀ. ಶೇಂಗಾ ಬೀಜ ನಾನು ಮೊದಲೇ ಹುರ್ಕೊಂಡೇನ್ರಿ, ಹಾಗಾಗಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಹಾಕ್ಲತ್ತೀನಿ ರೀ ಹೊತ್ತು ಅಂತ. ನೀವು ಹುರ್ಕೊಂಡಿಲ್ಲ ಅಂತಂದ್ರೆ ಎಣ್ಣೆ ಹಾಕಿದ್ಮೇಲೆ ಎಲ್ಲ ಹಾಕೋಕೆ ಮುಂಚೆ ಫಸ್ಟ್ ಶೇಂಗಾ ಬೀಜ ಹಾಕೋಬೇಕು ನೋಡ್ರಿ, ಅವಾಗ ಚಲೋ ಹುರಿತಾವ್ರಿ. ಮತ್ತು ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕ್ಲತ್ತೀನಿ. ಮತ್ತು ಲಾಸ್ಟಿಗೆ ಟೊಮಾಟೊ ಹಾಕೊಂಡು ನೋಡ್ರಿ, ಚಲೋ ಹುರ್ಕೋಬೇಕು ನೋಡ್ರಿ ಇವು. ಒಂದು ಸ್ವಲ್ಪ ಅರ್ಶಿಣ ರೀ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತದಂತ. ನೀವು ಒಂದ್ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಈ ರೀತಿ ಮಾಡ್ರಿ, ಮಕ್ಕಳು ಬಾಕ್ಸಿಗೆ ಕೊಡ್ಬೋದು. ಈ ಕಡೆ ನಾನು ಒಂದ್ ಸ್ವಲ್ಪ ಹಸಿ ಬಟಾಣಿ ಇರ್ತಾವಲ್ರಿ, ಅವು ಇದ್ರಾಗ ಹಾಕೊಂಡ್ರ ಕುದಿಯಂಗಲ್ಲ ಅಂದ್ಬಿಟ್ಟು ನಾನು ಒಂದ್ ಸ್ವಲ್ಪ ನೀರ್ ಹಾಕಿ ಕುದಿಸ್ಕೊಂಡೆ ನೋಡ್ರಿ. ಇಲ್ಲಿ ನೋಡ್ಬೋದ್ರಿ, ಇವ್ ಹಾಕೋತೀನಿ ಈಗ. ಮೊಳಕೆ ಬಂದವ್ರಿ ಇವು, ಮೊನ್ನೆ ಇಟ್ಟಿದ್ರಿ, 3 ದಿವಸ ಆಯ್ತು. ಇಷ್ಟು ಹಾಕೊಂಡೆ ನೋಡ್ರಿ, ಸಾಕ್ರಿ ಫ್ರೆಂಡ್ಸ್. ಹಾಕೊಂಡು ಇನ್ನೊಂದ್ಸರಿ ಚಲೋ ಫ್ರೈ ಮಾಡ್ಕೋತೀನಿ ಸ್ವಲ್ಪ. ನೋಡ್ಬೋದ್ರಿ ಈಗ. ಈಗ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೋತೀನಿ ನೋಡ್ರಿ. ನೀರು ಹಾಕ್ಲತ್ತೀನಿ ನೋಡ್ರಿ, ನೋಡ್ಕೊಂಡು ನೀರು ಹಾಕೋರಿ. ಸಾಕು ನೋಡ್ರಿ ಇಷ್ಟು. ನೀವು ಒಂದ್ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ. ಭಾಳ ಸುಲಭವಾಗಿ 10 ನಿಮಿಷದಲ್ಲಿ ನಾವು ಮಾಡ್ಕೋಬೋದ್ರಿ ಈ ರೀತಿಯಾಗಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಈಗ ಈ ನೀರು ಸಲಮಲ ಅಂತ ಕುದಿಬೇಕ್ರಿ. ಕುದಿಯತನ ನಾನು ಹಾಕಂಗಿಲ್ರಿ ಶಾವಿಗೆ. ಕುದ್ದಾದ್ಮೇಲೆ ಹಾಕಂಬ್ರಿ. ನೀರು ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ, ಈಗ ಹೆಸರು ಬಂದವ್ರಿ ನೀರ. ಈಗ ಇದಕ್ಕೆ ನಾನು ಶಾವಿಗೆ ಹಾಕೋತೇನೆ ನೋಡ್ರಿ. ಹುರಿದಿಟ್ಕೊಂಡಿದ್ದಲ್ರಿ, ಆ ಶಾವಿಗೆ ಹಾಕೋತೇನೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಅದಾವ್ರಿ. ನೀವು ಒಂದ್ಸರ್ತಿ ಟ್ರೈ ಮಾಡ್ರಿ. ಮನೆ ಶಾವಿಗೆ ಇದ್ರೆ ಇನ್ನೂ ಚಲೋ ಅದಾವ್ರಿ. ಇವು ನಾವು ರೆಡಿಮೇಡ್ ಪ್ಯಾಕೆಟ್ ತಂದಿದ್ರಿ ಫ್ರೆಂಡ್ಸ್, ಇವನು ಚಲೋ ಅದಾವ್ರಿ. ಅಂದ್ರೆ ಮನೇಲಿ ಮಾಡಿ ಇದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇರ್ತಾವ್ರಿ, ಒಂದು ಸ್ವಲ್ಪ ಸಣ್ಣ ಅವ್ರಿ, ಭಾಳ ಕುದ್ದಿಲ್ರಿ ಫ್ರೆಂಡ್ಸ ಇದು. ಈಗ ಇಲ್ಲೇ ಮುಚ್ಚಿಟ್ಟಿನ್ರಿ ಒಂದು 5 ನಿಮಿಷ ಅಲ್ಲಿ. ಒಂದು 5 ನಿಮಿಷ ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಯಾವ ರೀತಿಯಾಗಿ ಬಂದದ ಅಂತ. ಶಾವಿಗೆ ಉಪ್ಪಿಟ್ಟು ರೆಡಿ ನೋಡ್ರಿ. ನೀರೆಲ್ಲ ಕರೆಕ್ಟ್ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತಾಗಿ ಬಂದವ ಅಂತ ನೋಡ್ರಿ ಫ್ರೆಂಡ್ಸ. ಸಖತ್ ಎಮ್ಮಿ ಆಗಿ ಬಂದ ನೋಡ್ರಿ. ಸೇಮ್ ಮ್ಯಾಗಿ ಕಾಣ್ದಂಗೆ ಕಾಣತ್ತಾವ್ರಿ ಫ್ರೆಂಡ್ಸ. ಮ್ಯಾಗಿ ಮಸಾಲೆ ಹಾಕಿದ್ರೆ ಮ್ಯಾಗಿನೇ ಆಗ್ತಿತ್ತು ಏನೋ. ಈಗ ತಿಮ್ಮಮ್ಮಂತ ಬರ್ರಿ ಫ್ರೆಂಡ್ಸ, ಭಾಳ ಹೊಸವಾಗ್ಯಾವ್ರಿ ನಂಗಂತೂ.
ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಬಂದವ. ಸಣ್ಣ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಭಾಳ ಚಲೋ ತಿಂತಾರಂತಲೇ ಹೇಳ್ಬೋದು ರೀ. ಅಷ್ಟು ಚಲೋ ಬಂದವ ನೋಡ್ರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ಖಂಡಿತ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ಖುಷಿಯಾಗಿರಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ.